ಒಂದು ದೊಡ್ಡ ವಿಶಾಲದ ಎಂಟ್ರೆನ್ಸ್ ಇಲ್ಲ ಅಂತ ಹೇಳಿ ಪ್ರಶ್ನೆ ಬಂದು ಆವಾಗ ಎಷ್ಟು ಏನು ಏನ್ ಹೇಳಿದ್ದಾರೆ ಈಗ ಡೈರೆಕ್ಟ್ಲಿ ಹೈವೇದಿಂದ ಒಂದು ಸಪ್ರೇಟ್ ಟ್ರ್ಯಾಕ್ ಮಾಡಿಕೊಂಡು ಸಂಗಮ್ ರೋಡ್ ಏನ್ ಇದೆ ಅದರಲ್ಲಿ ನಿಮ್ಮ ಫ್ಲೈಓವರ್ ಸ್ಟಾರ್ಟ್ ಆಗುತ್ತೆ ಎಲ್ಲ ಫ್ಲೈಓವರ್ ಹೈಟ್ ನಾವು ಜಾಸ್ತಿ ಕೊಡ್ತಾ ಇದೀವಿ ಯಾಕೆ ಅಂದ್ರೆ ಕೆಲಗಡೆ ಕಮರ್ಷಿಯಲ್ ಏರಿಯಾಸ್ಗೆ ತೊಂದರೆ ಆಗಬಾರ ಉದಾಹರಣೆಗೆ ಬೆಂಗಳೂರಲ್ಲಿ ಮೆಟ್ರೋ ರೈಲ್ ಹೈಟ್ ಎಷ್ಟಿರುತ್ತೆ ಕೆಳಗಡೆ ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ತೊಂದರೆ ಆಗದಂತೆ ಹೇಳಿ ಆವಾಗ ಡಿಸ್ಟ್ರಿಬ್ಯೂಷನರ್ ಅವರು ಮತ್ತೆ ಎಮ್ ಎಲ್ ಎವರು ನಮಗೆ ಬಂದಿದ್ದಾರೆ ಅದರಂತೆ ನಾವು ಹೈಟು ಜಾಸ್ತಿ ಮಾಡ್ತೀವಿ ಈಗ ಸಂಗಮ್ ರೋಡಿಂದ ಬಂದು ಅಶೋಕ ಸರ್ಕಲ್ ಹತ್ರ ಸರ್ಕಲ್ ಬರುತ್ತೆ ಅದರಿಂದ ಒನ್ ರೋಡ್ ನಿಮಗೆ ಮತ್ತೆ ಕೋಲ್ಹಾಪುರ್ ರೋಡ್ ನಮ್ಮ ಕಿಲ್ಲಕೆರೆ ರೋಡ್ ಏನಿದೆ ಅದರಲ್ಲಿ ಹೋಗುತ್ತೆ ನೆಕ್ಸ್ಟ್ ಡೈರೆಕ್ಟ್ ಆರ್ ಟಿ ಓ ಸರ್ಕಲ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ ಚೆನ್ನಮ್ಮ ಸರ್ಕಲ್ಗೆ ಬಂದು ಹೋಗಾರ್ಗೆ ಸರ್ಕಲ್ ರೋಡ್ ಹೋಗಿ ಆಗುತ್ತೆ ಮಧ್ಯದಲ್ಲಿ ಎಲ್ಲೆಲ್ಲಿ ಇಳಿಬಹುದು ಒಂದು ನಮ್ಮ ಬಸ್ ಸ್ಟ್ಯಾಂಡ್ ಕಡೆ ಸಿ ಬಿ ಟಿ ಕಡೆ ಇಳಿಬಹುದು ಒನ್ ಡೌನ್ ಮತ್ತೆ ಇನ್ನೊಂದು ಈಗ ಎಸ್ ಪಿ ಅವರ ಕಚೇರಿ ಪೊಲೀಸ್ ಕಮಿಷನರ್ ಕಚೇರಿ ಏನಿದೆ ಅಲ್ಲಿ ಒಂದು ಇಳಿಬಹುದು ಆಸ್ಪತ್ರೆಯಲ್ಲಿ ಒಂದು ಡೌನ್ ರಾಮ್ ಬರುತ್ತೆ ಅಪ್ ಬರುತ್ತೆ ಅಲ್ಲಿ ಇಳಿಬಹುದು ಮತ್ತೆ ಕ್ಲಬ್ ರೋಡ್ ಏನ್ ಬರುತ್ತೆ ಅಲ್ಲಿ ಇಳಿಬಹುದು ಸರ್ಕಲ್ ಹತ್ರ ಒಂದು ದೊಡ್ಡ ರೋಡ್ ಬರುತ್ತೆ ಅಲ್ಲಿಂದ ಮೂರು ಡೈರೆಕ್ಷನ್ಸ್ ಅಲ್ಲಿ ನಾವು ಇಳಿಬಹುದು ಈಗ ಸಿಟಿ ಸೆಂಟರ್ ಒಳಗಡೆ ಬರ್ಬೇಕಂದ್ರೆ ಈಗ ಡಿಸ್ಟಿಕ್ ಮ್ಯಾಶರ್ ಸರ್ ನಮ್ಗೆ ಏನ್ ಹೇಳಿದ್ದಾರೆ ಇದು ಡಿ ಸಿ ಕಚೇರಿ ಏರಿಯಾದಲ್ಲಿ ಇಲ್ಲಿ ಚೆನ್ನಮ್ಮ ಸರ್ಕಲ್ ಇಂದ ಒಂದು ಡೌನ್ ರ್ಯಾಂಕ್ ಬಂದು ಒಂದು ಮಲ್ಟಿ ಸ್ಟೋರಿಡ್ ಪಾರ್ಕಿಂಗ್ ಇಲ್ಲಿ ಮಾಡಬೇಕು ಯಾರ್ಯಾರು ಪಾರ್ಕಿಂಗ್ ಗೆ ಹೋಗ್ಬೇಕು ಪಾರ್ಕಿಂಗ್ ಹೋಗಬೇಕು ಯಾರ್ಯಾರು ಮತ್ತೆ ಡೈವರ್ಷನ್ ತಗೊಂಡು ಕೆಳಗಡೆ ರೋಡ್ಗೆ ಕನೆಕ್ಟ್ ಆಗಬೇಕು ಕನೆಕ್ಟ್ ಮಾಡ್ಕೋಬೇಕು ಆ ಒಂದು ಆಪ್ಷನ್ ಅವೈಲೇಬಲ್ ಇರಬೇಕಂತ ಹೇಳಿದರೆ ನಾವು ನಮ್ಮ ಪ್ಲಾನ್ ಅಲ್ಲಿ ಅದನ್ನು ಅಳವಡಿಸಿಕೊಂಡು ಡಿ ಪಿ ಆರ್ ರೆಡಿ ಮಾಡಿದ್ದೀವಿ ಧಾರವಾಡ ಸೈಡ್ ರೋಡ್ ಇದು ಕೋಲ್ಹಾಪುರ್ ಸೈಡ್ ರೋಡ್ ಇದು ಕಿಲ್ಲಾಕೆರೆಯಿಂದ ಕೋಲ್ಹಾಪುರ್ ರೋಡ್ ಇದು ನಮ್ಮ ಎಸ್ ಪಿ ಕಚೇರಿ ಇದು ನಮ್ಮ ಸಿ ಬಿ ಟಿ ಇದು ನಮ್ಮ ಡಿ ಸಿ ಆಫೀಸ್ ಇದು ಬಿಮ್ಸ್ ಇದು ಕ್ಲಬ್ ರೋಡ್ ಇದು ಬೋಗಾರ್ ಇದರಲ್ಲಿ ಸಾಮ್ರಾ ರೋಡ್ ನಾನು ಹೇಳ್ತೀನಿ ಹೈವೇ ಬೇರೆ ಸೈಡ್ ಒಂದು ರೋಡ್ ಇದ್ವಿ ಇದು ಆರ್ ಬಿ ಕ್ರಾಸ್ ಮಾಡಿಕೊಂಡು ಡೈರೆಕ್ಟ್ಲಿ ಸಾಂಬ್ರಾ ರೋಡ್ ಗೆ ಇಲ್ಲಿ ಕನೆಕ್ಟ್ ಆಗಬಹುದು